ಜೆಡಿಎಸ್ ನಾಯಕರ ಮನೆಗೆ ಶೋಭಾ ಕರಂದ್ಲಾಜೆ ಭೇಟಿ. ಜೆಡಿಎಸ್ ಮುಖಂಡ ಭರತ್ ಗುಂಡಪ್ಪ ಮನೆಗೆ ಭೇಟಿ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಭೇಟಿ. ನಾಯಕರ ಮನೆಯಲ್ಲಿ ಉಪಹಾರ ಸೇವಿಸಿದ ಶೋಭಾ ಕರಂದ್ಲಾಜೆ. Dasarahalli ಯ ಸಿಡೇದಹಳ್ಳಿಯ ಜೆಡಿಎಸ್ ಮುಖಂಡ ಭರತ್ ಗುಂಡಪ್ಪ ನಿವಾಸಕ್ಕೆ ಭೇಟಿ. Dasarahalli ಶಾಸಕ ಎಸ್ ಮುನಿರಾಜು ಸಾಥ್. ಕಾರ್ಯಕರ್ತರ ಜೊತೆ ಸಭೆ. ಭರತ್ ಗುಂಡಪ್ಪ ಅವರಿಂದ ಶೋಭಾ ಕರಂದ್ಲಾಜೆ ಹಾಗೂ ಶಾಸಕ ಎಸ್ ಮುನಿರಾಜುಗೆ ಸನ್ಮಾನ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಒಂಚೂರು ಸೈಡ್ ಬರತ್ತಣ್ಣ ಈ ಕಡೆ ತಿರುಗಿ ಕಡೆ.
ಬಾ ಆ ಕಡೆ.
ಭರತ್ ಭರತ್, ಒಂದು ನಿಮಿಷ.
ಬಾಣಿ.
ಸರ್.
ಮೋಹನ್ ಬಾಯಿ ಕಡೆ ಬಾ ಮೋಹನ್. ಬರ್ರಿ ಅಧ್ಯಕ್ಷ, ಬರ್ರಿ, ಕೂತ್ಕೊ ಬರ್ರಿ ನೀವು. ಅಲ್ಲ, ಅಲ್ಲ,
ಕಿಂಗ್.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಗುಂಡಪ್ಪಣ್ಣವ್ರಿಗೆ, ಶೋಭಕ್ಕರ್ಗೆ, ಎಸ್ ಗುಂಡರಾಜಣ್ಣವ್ರಿಗೆ. ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಜಿ ಕಿ. ಬಾಣಿ ಅಶೋಕಣಿ.
ಬರ್ತೀವಿ ಬರ್ತೀವಿ ಡಾಕ್ಟ್ರೇ, ಬರ್ತೀವಿ.
ಇವತ್ತು ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಎನ್ ಡಿ ಎ ಅಭ್ಯರ್ಥಿಯಾಗಿ ಬೆಂಗಳೂರು ಉತ್ತರ ಕ್ಷೇತ್ರ ಪ್ರತಿನಿಧಿ ಪ್ರತಿನಿಧಿಸ್ತಾ ಇದ್ದಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡ ಅಪ್ಪಾಜಿ ಅವರು ಕುಮಾರಣ್ಣವರ ಏನಿವತ್ತು ಮೈತ್ರಿ ಮಾಡ್ಕೊಂಡಿದ್ದಾರೆ, ಎನ್ ಡಿ ಎ ಆಗಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರನ್ನ ಏನು ಮಾಡಿದ್ದಾರೆ. ಅವರ ಸೂಚನೆ ಮೇರೆಗೆ ನಾವು ಯಾವತ್ತೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಇವತ್ತು ಸೌಜನ್ಯವಾಗಿ ಒಂದು ಭೇಟಿಗೋಸ್ಕರ ನಮ್ಮನ್ನು ಮಾತಾಡ್ಸ್ಲಿಕ್ಕೋಸ್ಕರ ನಮ್ಮ ಮನೆಗೆ ಬಂದಿದ್ದರು. ಇವತ್ತು ಅವ್ರಿಗೆ ಹೇಳಿದ್ದೀವಿ, ನಮ್ಮ ಸಪೋರ್ಟ್ ಯಾವಾಗಲೂ ನಿಮ್ಮ ಹತ್ರ ನಿಮಗೆ ಇರುತ್ತೆ, ನಾವು ಯಾವತ್ತೂ ನಿಮಗೆ ಮಾಡ್ತೀವಿ. ಇವತ್ತೇನು ಎನ್ ಡಿ ಎ ಅಭ್ಯರ್ಥಿ ಆಗಿದ್ದಾರೆ, ನಾವು ಮೈತ್ರಿ ಧರ್ಮ ಪಾಲನೆ ಮಾಡ್ತೀವಿ ಅಂತೇಳಿ ಅವ್ರಿಗೆ ಶುಭ ಹಾರೈಸಿದ್ದೀವಿ ಸರ್.
ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ಕುಮಾರಸ್ವಾಮಿ ಅವರು ಸಹ ಭೇಟಿ ನೀಡ್ತಾ ಇದ್ದಾರೆ. ನಿಮ್ಮ ಮುಂದಿನ ಕಾರ್ಯಚಟುವಟಿಕೆ ಯಾವ ರೀತಿ?
ನಮ್ಮ ಮುಂದಿನ ಕಾರ್ಯಚಟುವಟಿಕೆ ಬೂತ್ ಮಟ್ಟದಲ್ಲಿ ನಾವು ಕೆಲಸ ಮಾಡಬೇಕು. ಮೇಡಮ್ ಆಗಲೇ ಗೆದ್ದಾಗಿದೆ, ನಾವು ಲೀಡ್ಗೋಸ್ಕರ ಕೆಲಸ ಮಾಡ್ತಾಯಿದ್ದೀವಿ ಇಲ್ಲಿ. ಆದ್ದರಿಂದ ನಾವು ಬೂತ್ ನಮಗೆ ಜಾಸ್ತಿ dsarahalli ಕ್ಷೇತ್ರದಲ್ಲಿ ನಾವು ಜಾಸ್ತಿ ಗಮನ ಹರಿಸಿ ಇವತ್ತು ಬೂತ್ ಮಟ್ಟದಲ್ಲಿ ನಾವು ಕೆಲಸ ಮಾಡಿ ಮೇಡಮ್ ಅವ್ರಿಗೆ ಹೆಚ್ಚು ಲೀಡ್ ತಂದು ಅವ್ರನ್ನ ಗೆಲುವಿಗೆ ಮಾಡಬೇಕು ಅಂತ ಇದ್ದೀವಿ.
ಇಪ್ಪತ್ತೊಂದನೇ ತಾರೀಕು ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ.
ಇಪ್ಪತ್ತೊಂದನೇ ತಾರೀಕು ಕುಮಾರಸ್ವಾಮಿ ಅವ್ರು ಬರ್ತಾರೆ. ಅವರು ಯಾವಾಗಲೂ ನಮ್ಮ ಮನೆಗೆ ಬರದೇ ಹೋಗಲ್ಲ, ಬರ್ತಾರೆ. ಇಲ್ಲೂ ಬಂದು ಒಂದು ಭೇಟಿ ಕೊಟ್ಟು ಅಲ್ಲಿ ಮಾತುಕತೆ ನಡೆಯುತ್ತೆ. ಬೆಂಗಳೂರು ಉತ್ತರಕ್ಕೆ ಏನೇನು ಮಾಡಬೇಕು, ಬೆಂಗಳೂರು ದಾಸರಹಳ್ಳಿಗೆ ಏನೇನು ಮಾಡಬೇಕು ಎಲ್ಲ ಮಾತುಕತೆ ಮಾಡಿ ನಾವು ಜೆ ಡಿ ಎಸ್ ಅವರು ಬಿ ಜೆ ಪಿ ಅವರು ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಸರ್. ಅವರು ಅರವತ್ತೇಳು ವರ್ಷ ಆಗಿತ್ತು. ಅರವತ್ತೇಳು ವರ್ಷದಲ್ಲಿ ಮೂವತ್ತು ವರ್ಷ ರಾಜಕೀಯ ಮಾಡಿದಾರೆ. ನಮ್ಗೆ ಇನ್ನೂ ಮೂವತ್ತೆರಡು ವರ್ಷ. ನಾವು ಈಗ ಅಂಬೆಗಾಲು ಇಟ್ಕೊಂಡು ಮುಂದಕ್ಕೆ ಬಂದಿದ್ದೀವಿ. ಅವ್ರ ಸ್ಥಾನ ತುಂಬ್ತೀವಿ. ಈಗ ಅದು ಸದ್ಯಕ್ಕೆ ಈಗ ಆಗಿಲ್ಲ ಅಂದ್ರೂ ಮುಂದಿನ ದಿನಗಳಲ್ಲಿ ಅವ್ರು ಏನು ಇವತ್ತು ನಮಗೆ ದಾರಿ ಹಾಕೊಟ್ಟೋಗಿದ್ರೆ ಆ ದಾರಿಯಲ್ಲಿ ನಡ್ಕೊಂಡೋಗಿ ಇವತ್ತು ರಾಜಕೀಯವಾಗಿರ್ಬೇಕು ಇರ್ಬೋದು, ಸಾಮಾಜಿಕವಾಗಿರ್ಬೋದು, ಆರ್ಥಿಕ ಏನೇ ಇರ್ಬೋದು, ನಾವು ಅವ್ರ ದಾರಿಯಲ್ಲಿ ನಡ್ಕೊಂಡು ಹೋಗ್ತೀವಿ.